ಇದ್ದಾರೆ. ಆ ಕೃಷಿಕ ಫಾರ್ಮಾ ಕಂಪನಿನ ಓಪನ್ ಮಾಡಿ ಒಂದು ವಿನೋಬನಗರ ಸಹಾಯ ಮಾಡ್ತಾರೆ. 80,000 ರೂಪಾಯಿ ದಯಮಾಡಿ ತಮ್ಮ ಸ್ವ ಇಚ್ಛೆಯಿಂದ ಇವತ್ತು ಬಂದು ಈ ರೀತಿಯಾಗಿ.
ನಮ್ಮ ಕೇಂದ್ರ ಸರ್ಕಾರ, ನಮ್ಮ ಪಕ್ಷದ ನೇತೃತ್ವ ಅತ್ಯಂತ ಗಂಭೀರವಾಗಿ 11ನೇ ವರ್ಷದ ಸಾಧನೆಯನ್ನ ಜನಸಾಮಾನ್ಯರಿಗೆ ಮುಟ್ಟಿಸ್ಲಿಕ್ಕೆ ಕಾರ್ಯಕ್ರಮಗಳನ್ನ ಕೊಟ್ಟಿದ್ದಾರೆ. ಜಾತಿ ಜಾತಿ ಮತಗಳ ಮಧ್ಯೆ ಮನಸ್ಸೊಡೆದು ಬೆಂಕಿ ಹಚ್ಚಿಕೊಂಡು ರಾಜಕಾರಣವನ್ನ ಮಾಡಿಕೊಂಡು ಸರ್ಕಾರ ನಡೆಸಿದಂತ ಒಂದು ಕಾಲ ಬೇರೆ. ಅದ್ರ ಮುಖಾಂತರ ತನ್ನ ಬೇಳೆಯನ್ನ ಬೇಯಿಸಿಕೊಂಡು ರಾಜಕಾರಣ ಮಾಡ್ಕೊಂಡು ಬಂದಂತ 60-67 ವರ್ಷಗಳನ್ನ ಕಾಂಗ್ರೆಸ್ ಅನ್ನ ನಾವೆಲ್ಲರೂ ಕೂಡ ನೋಡಾಗಿದೆ. ಅದಾದ್ಮೇಲೆ ಮಂಡಲ್ ವರದಿ ವರ್ಸಸ್ ಮಂದಿರ, ಆ ಸಂದರ್ಭದಲ್ಲಿ ಬೇರೆ ರೀತಿಯಂತ ರಾಜಕೀಯ ಚಿತ್ರಕೋನವನ್ನ ಬದಲಾಯಿಸುವಂತ ಪ್ರಯತ್ನಗಳು ಕೂಡ ನಡೀತು. UPA ಸರ್ಕಾರ ಬಂದಾದ್ಮೇಲೆ ಭ್ರಷ್ಟಾಚಾರದಿಂದ ದೂರ ಇಟ್ಟು ಮೋದಿಜಿಯವರ ನೇತೃತ್ವದಿಂದ ಮಾತ್ರ ಸಾಧ್ಯ ದೇಶಕ್ಕೆ ಸುರಕ್ಷತೆ ಅಂತ ಹೇಳಿ ಇವತ್ತು ಮೂರನೇ ಒಂದು ಅವಧಿಯ ಒಂದು ಆಡಳಿತವನ್ನ ನಾವೆಲ್ಲರೂ ಕೂಡ ನಡೆಸ್ತಾ ಇದ್ದೀವಿ. ಒಂದ್ ಕಾಲದಲ್ಲಿ ಕಾಂಗ್ರೆಸ್ ಹೆಸರು ಹೇಳ್ಕೊಂಡು ಇಡೀ ದೇಶದಲ್ಲಿ ಒಬ್ಬ ಸಾಮಾನ್ಯ ಯಾರೊಬ್ಬ ನಿಂತ್ಕೊಂಡ್ರು ಕೂಡ MP ಆಗಿ ಬರ್ತಿದ್ರು, MLA ಆಗಿ ಬರ್ತಾ ಇದ್ರು. ಅದೊಂದು ಕಾಲ ಇತ್ತು ಅವತ್ತು.
ಅವತ್ತು ಪ್ರತಿಸ್ಪರ್ಧೆಯಾಗಿ ನಿಲ್ಲುವಂತ ಒಂದು ಶಕ್ತಿ ಕಮ್ಮಿ ಇತ್ತು. ಆದ್ರೆ ಇವತ್ತು ಮೋದಿಜಿಯವರಿಗೆ ಅನೇಕ ಸವಾಲುಗಳಿದೆ, ಹೆಜ್ಜೆ ಹೆಜ್ಜೆಗೂ ಸವಾಲಿದೆ. ಅವತ್ತು ಕೇವಲ ದೂರದರ್ಶನ್ ಚಾನಲ್ ಮಾತ್ರ, ಅದು ನಂಬರ್ ಆಫ್ ಒಂದೋ ಎರಡೋ ಪ್ರೈವೇಟ್ ಚಾನಲ್ಸ್ಗಳಿತ್ತು. ಇವತ್ತು ಎಲ್ಲರ ಕೈಯಲ್ಲೂ ಕೂಡ ಮೊಬೈಲ್, ಇವತ್ತು ಡಿಜಿಟಲ್ ಯುಗ. ಇವತ್ತು ಆ ಸುದ್ದಿ ಆ ಕ್ಷಣದಲ್ಲಿ ಇಡೀ ಪ್ರಪಂಚಕ್ಕೆ ಮುಟ್ಟುವಂತ ಕೆಲಸಗಳು ಆಗ್ತಾ ಇದೆ. ಹಾಗಾಗಿ ಇಷ್ಟೊಂದು ಸಾವಿರಾರು ಜಾತಿ ಧರ್ಮಗಳಿರುವಂತ ನಮ್ಮ ಭಾರತದಲ್ಲಿ ಒಬ್ಬೊಬ್ಬ ವ್ಯಕ್ತಿಯ ಮನಸ್ಸನ್ನು ಕೂಡ ಮೋದಿಜಿಯವರ ಒಂದು ಪರಿಶ್ರಮ, ನಮ್ಮ ಕೇಂದ್ರ ಸರ್ಕಾರದ ದಿಟ್ಟ ಹೆಜ್ಜೆಯನ್ನ ತಿಳಿಸುವಂತ ಮುಖಾಂತರ, ಸಂಘಟನೆ ಶಕ್ತಿ ಕೊಡುವಂತ ಮುಖಾಂತರ, ಅದ್ರ ಮುಖಾಂತರ ಮೋದಿಜಿಯವರ ಒಂದು ನಾಯಕತ್ವಕ್ಕೆ ಗೌರವ ಕೊಡುವಂತ ಮುಖಾಂತರ ಆ ಒಂದು ಶಕ್ತಿ ಮತ್ತೊಮ್ಮೆ ನವಭಾರತ ನಿರ್ಮಾಣಕ್ಕೆ ನಾವೆಲ್ಲರೂ ಕೂಡ ಸಂಕಲ್ಪವನ್ನು ಕೊಟ್ಟು ಕೆಲಸವನ್ನು ನಾವೆಲ್ಲರೂ ಕೂಡ ಮಾಡಬೇಕಾಗಿದೆ. ಆ ದೃಷ್ಟಿಕೋನವನ್ನು ಇಟ್ಕೊಂಡು ಇಷ್ಟೆಲ್ಲ ಕಾರ್ಯಚಟುವಟಿಕೆಗಳು, ನಮ್ಮ ಪಕ್ಷದ ಪದಾಧಿಕಾರಿಗಳು ಇಡೀ ದೇಶಾದ್ಯಂತ ಈ ಕಾರ್ಯಕ್ರಮವನ್ನು ಮಾಡ್ತಾ ಇದ್ದಾರೆ. ಒಂದು ಜನಗಣತಿಯ ಒಂದು ಸಂಕಲ್ಪವನ್ನ ಕೇಂದ್ರ ಸರ್ಕಾರ ಆಲ್ರೆಡಿ ಮಾಡಿದೆ. ಒಂದು ರಾಜ್ಯದ ಜನಗಣತಿಯನ್ನ ಮಾಡೋ ವಿಚಾರದಲ್ಲಿ ಎಷ್ಟು ಚರ್ಚೆಗಳಾಗ್ತಾ ಇದೆ. ಈಗಾಗಲೇ ನೂರಾರು ಕೋಟಿ ವ್ಯವಸ್ಥೆ ಆಗಿದೆ. ಮತ್ತದನ್ನ ಸರಿ ಮಾಡ್ತೀವಿ, ರೀಸರ್ವೆ, ಕಾಂತರಾಜ್ ವರದಿ ಬೇಡ, ಇನ್ನೊಂದು ವರದಿ ಬೇಕು, ಇದ್ರ ಬಗ್ಗೆನೆ ಕಾಲಹರಣವನ್ನ ಮಾಡ್ಕೊಂಡು ತಳ್ತಿರೋದನ್ನ ನೀವು ನೋಡ್ತಾ ಇದ್ದೀರಿ. ಈ ನಮ್ಮ ಕೇಂದ್ರ ಸರ್ಕಾರ ಈಗ ಆಲ್ರೆಡಿ ತನ್ನ ನಿಲುವನ್ನ ಸ್ಪಷ್ಟವಾಗಿ ಹೇಳಾಗಿದೆ. ಈ ರೀತಿ ದಿಟ್ಟ ಹೆಜ್ಜೆಯನ್ನ ಇಟ್ಕೊಂಡು ಎಲ್ಲಾ ದಿಕ್ಕಲ್ಲೂ ಕೂಡ ಹೋಗ್ತಿರೋಂಥ ಈ ಸಂದರ್ಭದಲ್ಲಿ ಒಬ್ಬ ಸಂಸತ್ ಸದಸ್ಯನಾಗಿ ನಮ್ಮ ಕಾರ್ಯಕರ್ತರಿಗೆ ನಮ್ಮ ಕ್ಷೇತ್ರದ ಸ್ಟ್ಯಾಟಿಸ್ಟಿಕ್ಸ್ ಅನ್ನ, ಫಲಾನುಭವಿಗಳ ಪಟ್ಟಿಯನ್ನ, ಅದು ಮುದ್ರಾ ಇರ್ಬೋದು, ಉಜ್ವಲ್ ಇರ್ಬೋದು, ಕೃಷಿ ಸನ್ಮಾನ್ ಇರ್ಬೋದು, ಎಲ್ಲದೂ ಕೂಡ ಎಲ್ಲದೂ ಕೂಡ ಸ್ಟ್ಯಾಟಿಸ್ಟಿಕ್ಸ್ ಇದೆ. ಹಿಂದೆ ನಾವು ಮಾಡಿದ್ವಿ, ಅವ್ರನ್ನೆಲ್ಲ ಮನಮುಟ್ಟುವಂತ ಪ್ರಯತ್ನ ಮಾಡಿದ್ವಿ. ಅದನ್ನ ರಿಪಿಟೇಷನ್ ಆಗ್ಲೇಬೇಕು, ಸ್ವಲ್ಪ ಮರುವು ಹೆಚ್ಚು, ತಪ್ಪಲ್ಲ, ಮನುಷ್ಯನ ಒಂದು ಗುಣ ಅದು. ಮತದಾರರಿಗೆ ತಿಳಿಸುವಂತ ಕೆಲಸವನ್ನು ಕೂಡ ನಾವೆಲ್ಲರೂ ಕೂಡ ಮಾಡಬೇಕಾಗಿದೆ. ಆ ದಿಕ್ಕಲ್ಲಿ ನಾವೆಲ್ಲರೂ ಕೂಡ ಸಂಕಲ್ಪವನ್ನು ಮಾಡೋಣ. ಬರೋದ್ರಿಂದಲೇ ಜಿಲ್ಲಾ ಪಂಚಾಯತಿ, ತಾಲೂಕ್ ಪಂಚಾಯತಿ, ನಮ್ಮ ಕಾರ್ಯಕರ್ತರ ಚುನಾವಣೆಗಳು, ಮಹಾನಗರ ಪಾಲಿಕೆ, ಈ ರೀತಿ ಚುನಾವಣೆಗಳು ಬರೋದಿದೆ. ಹಾಗಾಗಿ ಆ ದಿಕ್ಕಲ್ಲೂ ಕೂಡ ಗಮನವನ್ನ ಕೊಡಬೇಕಾಗಿದೆ. ಚುನಾವಣೆನೇ ಒಂದು ಮಾನದಂಡ ಒಂದು ರಾಜಕೀಯ ಪಕ್ಷಕ್ಕೆ, ಆದ್ರೆ ಅದೇ ಮುಖ್ಯ ಅಲ್ಲ. ಅದನ್ನು ಇಟ್ಕೊಂಡು ಒಂದು ಭಾರತದ ಒಂದು ಸರ್ವತೋಮುಖ ಅಭಿವೃದ್ಧಿಯನ್ನ ಕಣ್ಮುಂದಿಟ್ಕೊಂಡು ಇವತ್ತು ಪ್ರಧಾನಮಂತ್ರಿಗಳು ಸಂಕಲ್ಪ ಮಾಡಿದ್ದಾರೆ.